ಬಿಜೆಪಿ ಮತ್ತು ಕಾಂಗ್ರೆಸ್ ಒಂದೇ ನಾಣ್ಯದ ಎರಡು ಮುಖಗಳು. ನಗರದಲ್ಲಿ ಆರ್.ಪಿ.ಐ ಪಕ್ಷದ ರಾಜ್ಯ ಕಾರ್ಯದರ್ಶಿ ಜಿತೇಂದ್ರ ಕಾಂಬ್ಳೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷವು ಒಂದೇ ನಾಣ್ಯದ ಎರಡು ಮುಖಗಳು ಎಂದು ಆರ್.ಪಿ.ಐ ಪಕ್ಷದ ರಾಜ್ಯ ಕಾರ್ಯದರ್ಶಿ ಜಿತೇಂದ್ರ ಕಾಂಬ್ಳೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಖಾಸಗಿ ಹೋಟೆಲ್ ಒಂದರಲ್ಲಿ ಮಾಧ್ಯಮದವರ ಮೂಲಕ ಹೇಳಿದರು. ದಿನಾಂಕ 4-5-2024ರಂದು ರಾತ್ರಿ 8 ಗಂಟೆಗೆ ನಗರದ ಖಾಸಗಿ ಹೋಟೆಲ್ ಒಂದರಲ್ಲಿ ಮಾಧ್ಯಮದ ಮೂಲಕ ಮಾತನಾಡಿ, ಇಂದಿನ ಭಾರತೀಯ ರಾಜಕೀಯ ಚರಿತ್ರೆ ಭಯಂಕರ ಚಿಂತಾಜನಕವಾಗಿದೆ ಎಂದರು. ಈ ರಾಜಕಾರಣಿಗಳು ಆರೋಪ ಮತ್ತು ಪ್ರತ್ಯಾರೋಪ, ದೇವರು ಹಾಗೂ ಮಂದಿರ, ಮಸೀದಿ, ಜಾತಿ, ಧರ್ಮ ಇವೆಲ್ಲರ ಮಧ್ಯೆ ವಿಷಬೀಜವನ್ನು ಬಿತ್ತಿ ತಮ್ಮನ್ನೇ ತಾವೇ ಚಪ್ಪರಿಸಿಕೊಳ್ಳುವಂತಹ ಪಕ್ಷ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳಾಗಿವೆ ಎಂದರು. ಇವರುಗಳಿಗೆ ಸಾಮಾನ್ಯ ಜನರ ಬದುಕು ಹಸನು ಮಾಡುವುದಾಗಲಿ, ಈ ದೇಶಕ್ಕೆ ಬೇಕಾದಂತಹ ಶಿಕ್ಷಣವನ್ನು ರಾಷ್ಟ್ರೀಯಕರಣ ಮಾಡುವುದಾಗಲಿ, ಮಹಿಳೆಯರಿಗೆ ಸುರಕ್ಷಿತ ಹಾಗೂ ಮೂಲಭೂತ ಸೌಕರ್ಯಗಳ ಬಗ್ಗೆ ಇವರು ಮಾತನಾಡುವುದಿಲ್ಲ ಎಂದರು. ಯಾವುದೇ ನೆಲ, ಜಲ ಹಾಗೂ ಜನರ ಆಶೆಗಳನ್ನು ಈಡೇರಿಸುವ ಮಾತೇ ಆಡಲ್ಲ ಎಂದು ಕಾಂಗ್ರೆಸ್ ಹಾಗೂ ಬಿಜೆಪಿ ವಿರುದ್ಧ ಹರಿಹಾಯ್ದರು. ಇನ್ನು ಈ ಮಾಧ್ಯಮಗೋಷ್ಠಿಯಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಆರ್.ಪಿ.ಐ ಪಕ್ಷದ ಅಭ್ಯರ್ಥಿ ಶಂಕರ್ ನಾಯ್ಕರ್, ಅಲ್ಪಸಂಖ್ಯಾತರ ಪ್ರಮುಖ ಇಮಾಮ್ ಚೌಧರಿ ಉಪಸ್ಥಿತರಿದ್ದರು.
ಇಂದಿನ ಭಾರತದ ರಾಜಕೀಯ ಚರಿತ್ರೆ ಭಯಂಕರ ಚಿಂತಾಜನಕ ಐತಿ. ಕೇವಲ ಈ ರಾಜಕೀಯದವರು ಆರೋಪ ಪ್ರತ್ಯಾರೋಪ, ದೇವರ ದಿಂಡ್ರು, ಮಂದಿರ, ಮಸೀದಿ, ಧರ್ಮ, ಜಾತಿ ಇವು ಎಲ್ಲರ ಮಧ್ಯದಲ್ಲಿ ವಿಷಬೀಜವನ್ನು ಬಿತ್ತಿ ನನಗೊಂದು ಸಲ ತಾಳಿ ಹೊಡೆದ್ರು ನಿಮಗೊಂದು ಸಲ ಚಪ್ಪಾಳೆ ತಟ್ಟಿದ್ರು ಅನ್ನುವ ಮನೋಭಾವದಿಂದ ತಮ್ಮ ಬೆನ್ನ ತಮ್ಮನ್ನೇ ತಾವೇ ಚಪ್ಪರಿಸಿಕೊಳ್ಳುವಂತಹ ಇಂದಿನ ಈ ರಾಷ್ಟ್ರೀಯ ಪಕ್ಷ, ವಿಶೇಷವಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳದ್ದಾಗಿದೆ. ಇವ್ರು ಯಾರಿಗೆ ಈ ದೇಶದ ಸಾಮಾನ್ಯ ಜನರ ಬದುಕು ಹಸನು ಮಾಡುವ ಕೆಲಸವಾಗಲಿ, ಈ ದೇಶಕ್ಕೆ ಬೇಕಾಗಿರುವಂಥ ಮೂಲಭೂತ ಹಕ್ಕುಗಳಲ್ಲಿ ಒಂದಾಗಿರುವಂಥ ಶಿಕ್ಷಣವನ್ನು ರಾಷ್ಟ್ರೀಕರಣ ಮಾಡುವುದಾಗಲಿ ಮತ್ತು ಮಹಿಳೆಯರಿಗೆ ಸುರಕ್ಷತೆ ಮತ್ತು ಮೂಲಭೂತ ಸೌಕರ್ಯ, ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿರಬಹುದು. ಈ ಉತ್ತರ ಕರ್ನಾಟಕ ಭಾಗದಾಗ ಯಾವುದೇ ಜಿಲ್ಲೆದಾಗ ಹೋರಿ, ಯಾವುದೇ ನೀವು ತಾಲೂಕು ಹೋರಿ, ಹಳ್ಳಿ ಹೋರಿ, ಮಹಿಳೆಯರು ಟಾಯ್ಲೆಟ್ಗೆ ರೋಡ್ ಸೈಡ್ ಕೂತಿರ್ತಾರೆ. ಆದ್ರೆ ಈ ರಾಜಕಾರಣಿಗಳ ಮನ್ಯಾಗ ಎಸಿ ರೂಮ್ ಇರ್ತಾವೆ ಟಾಯ್ಲೆಟ್ಗಳು. ಇಂಥವ್ರ ಬಗ್ಗೆ ಇವರು ಏನು ಮಾತಾಡೋದಿಲ್ಲ. ಯಾವುದೇ ಈ ನೆಲದ ಜಲದ ಜನರ ಆಶಯಗಳನ್ನು ಈಡೇರಿಸುವ ಯೋಜನೆಗಳನ್ನು ಒಟ್ಟೆ ರೂಪಿಸಲ್ಲ ಇವರು. ಈ ಅಂಬಾನಿ ಅಡಾನಿಗಳಿಗೆ ಬೇಕಾದಂಥ ಯೋಜನೆಗಳನ್ನು ರೂಪಿಸ್ತಾರೆ. ಆಮೇಲೆ ಮುಖ್ಯವಾಗಿ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ತೇವೆ, ನೀವು ಹೇಳ್ಬೇಡಪ್ಪ, ಸೃಷ್ಟಿ ಮಾಡಬೇಕಾಗಿತ್ತು. ಅದನ್ನ ಇವರು ಮಾಡಲ್ಲ. ಸರ್ಕಾರಿ ಸಮಾಧಿ ಇವ್ರದೇನ ಯಾರದೇ ಅಪ್ಪನ ಆಸ್ತಿ ಅಲ್ಲ, ಸರ್ಕಾರದ ಸಂಸ್ಥೆಗಳನ್ನ, ಅಂಗ ಸಂಸ್ಥೆಗಳಾದಂಥ ಆ ಸಂಸ್ಥೆಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಏನು ಇವರಪ್ಪಂದು ಅಲ್ಲದು. ಇನ್ನು ಏನು ದಲಿತರದು, ಅಲ್ಪಸಂಖ್ಯಾತರದು ಆ ಭಯಂಕರ ದೊಡ್ಡ ಹಿತೈಷಿ, ಅದು ಏನು ನಮಗೆ ಭಾಳ ಉದ್ಧಾರ ಮಾಡ್ಯಾರ ಅನ್ನಲಿಕ್ಕೆ ಕಾಂಗ್ರೆಸ್ದವ್ರು ಮಾಡ್ತಾರೆ. ಈ ಜಗತ್ತಿನ ಶ್ರೇಷ್ಠ ಗ್ರಂಥವಾದ ಈ ಭಾರತೀಯರ ಧರ್ಮ ಗ್ರಂಥ ಸಂವಿಧಾನವನ್ನ ಬದಲಾಯಿಸ್ತೇವೆ ಅಂತೇಳಿ ಬಿಜೆಪಿ ಅವ್ರು ಹೇಳ್ತಾರೆ. ಮತ್ತ ನಾವೇನು ಇವರು ಸಂವಿಧಾನ ಬದಲಾಯಿಸಿದ್ರೆ ನಾವು ಸುಮ್ ಕುಂದಿರ್ತೇವೆ ತಿಳ್ಕೊಂಡ್ರಿ? ಸಾಧ್ಯ ಇಲ್ಲ. ಈ ದೇಶದಾಗ ರಕ್ತ ಕ್ರಾಂತಿ ಆಗ್ತದ. ಅಲ್ಲ, ಮೊದಲು ವಾಜಪೇಯಿ ಪ್ರಯತ್ನ ಮಾಡಿ ನೋಡಿದ್ರು, ಅದು ಸಂವಿಧಾನ ಪರಾಮರ್ಶೆ ಮಾಡ್ಲಿಕ್ಕ ಆ ವೆಂಕಟಾಚಲ ಅವರಿಗೆ ಕೊಟ್ಟಿದ್ರು. ಆ ಎಳಗ ಏನಾಯ್ತು ಗೊತ್ತೈತೆ ಅವರಿಗೆ. ಈ ಅವರು ಬದುಕಬೇಕು, ಸರಿಯಾಗಿ ಬದುಕಬೇಕಾಗಿತ್ತು ಅಂದ್ರೆ ಸಂವಿಧಾನನೇ ಬೇಕು. ನಾವು ಸರಿಯಾಗಿ ಬದುಕಬೇಕಂದ್ರೆ ಸಂವಿಧಾನನೇ ಬೇಕು. ಮತ್ತು ಯಾರಿಗೆ ಬದುಕು ಬೇಡ ಅವರು ಸಂವಿಧಾನ ಬದಲಾಯಿಸಲಿ. ಇಲ್ಲಿ ನಮ್ಮ ನೈಕರ್ ಸರ್ಗೆ ನಾವೊಬ್ಬ ರಾಜ್ಯದ ಕಾರ್ಯಾಧ್ಯಕ್ಷನಾಗಿ ಇವರನ್ನೇ ಯಾಕೆ ಗುರುತಿಸಿದ, ಇವರನ್ನೇ ಯಾಕೆ ಟಿಕೆಟ್ ಕೊಟ್ಟೆವು? ಇಲ್ಲಿ ನಾನು ಬೇಕಾದ್ರೆ ನನ್ನ ಭಾಳ ಇಲ್ಲಿ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು ಭಾಳ ನನ್ನ ಇಲ್ಲಿ ಭಯಂಕರ ಒಡನಾಟ ಐತಿ, ಭಾಳ ಮಂದಿ ಜನರು ಗೊತ್ತದಾರ ನನಗೆ. ಯಾಕೆ ಇವರನ್ನೇ ಆಯ್ಕೆ ಮಾಡಿದ್ವಿ? ಆದ್ರೆ ಇವರನ್ನೇ ಯಾಕಂದ್ರೆ ಇವ್ರ ಬಲ್ಲಿ ಹೊರಗೆ ಬಂದ ನಂತರ ಇವ್ರಿಗೆ ಇವ್ರ ಜೊತೆಲೆ ನಾನು ಏನು ತಿರುಗಾಡದ, ಇವ್ರಿಗೆ ಬಿಟ್ಟು ಇವ್ರು ಈ ಬಾಗಲಕೋಟೆ ಜಿಲ್ಲೆದಾಗ ತಿರುಗಾಡದಕ್ರ ಇವರು ವಿಶೇಷವಾಗಿ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವ್ರಿಗೆ ಉದ್ಯೋಗಗಳನ್ನ ಮಾಡುವಂತೆ ಆರ್ಥಿಕ ನೆರವು ನೀಡಿ ಅವ್ರ ಜೀವನ, ಅವರ ಬದುಕು, ಅವ್ರ ಕುಟುಂಬ ಬದುಕಲಕ್ಕ ಸಹಾಯ ಮಾಡಿದಂಥ ವ್ಯಕ್ತಿ ಅನ್ನೋದನ್ನ ನಾನು ಕಣ್ಣಾರೆ ಕಂಡಿದ್ದೀನಿ. ನೂರಾರು ಕುಟುಂಬಗಳು, ಅದು ನಿರಾಶ್ರಿತ ಕುಟುಂಬಗಳು, ಗಂಡ ಸತ್ತವರು, ಯಾರೂ ಇಲ್ಲಾರ್ದವರು, ತಂದೆ ತಾಯಿ ಇಲ್ಲಾರ್ದಂಥ ಅನಾಥರು, ಇಂಥ ಮಕ್ಕಳಿಗೆ ಉದ್ಯೋಗವನ್ನು ಸೃಷ್ಟಿಸಿ ಆ ಲಕ್ಷಗಟ್ಟಲೆ ಅವ್ರ ಹಣ ಅವ್ರ ದಿನ ಟ್ರಾನ್ಸಾಕ್ಷನ್ ಮಾಡುವಂಥ ಶಕ್ತಿಯನ್ನ ತುಂಬಿದಂಥ ಈ ಮಹಾನ್ ವ್ಯಕ್ತಿಗೆ ನಾವು ನಮ್ಮ ಪಾರ್ಟಿಯಿಂದ ಕೊಟ್ಟಿದ್ದೇವೆ. ಈ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಿನ ಪಕ್ಷ ಇದು, ಅವರೇ ಕಟ್ಟಿದಂಥ ಈ RPI ಇದು. ಅದಕ್ಕಾಗಿ ಯಾವ ಸಂವಿಧಾನ ನಮಗೆ ಹಕ್ಕು ಕೊಟ್ಟಿದೆ, ಯಾರು ಈ ಅಲ್ಪಸಂಖ್ಯಾತ ಬಂಧುಗಳಿರಲಿ, ಇತರೇ ಇರಲಿ, CAA, NRC, NPA ಇವು ಎಲ್ಲದರ ಹೋರಾಟದ ಮುಂಚೂಣಿ ನಾಯಕತ್ವ ವಹಿಸಿಕೊಂಡು ನಾನು ಅಲ್ಪಸಂಖ್ಯಾತರ ಪರವಾಗಿ ನನ್ನ ಮೇಲೆ ರೌಡಿ ಶೀಟ್ ಆದ್ರೂ ಅಂಜಿಲ್ಲ, ಗಡಿಪಾರ ಶಿಫಾರಸ್ ಮಾಡಿದ್ರು ಅಂಜಿಲ್ಲ, ಇವ್ರು 108 ಕೇಸ್ ಹಾಕೋರು ಇನ್ನೂ ಹಾಕ್ತಾರೆ, ನಾವೇನು ಅಂಜ್ಲಕ್ ಹೋಗಲ್ಲ. ಅಂಜುವಂಥ ಜಾಮಾನ್ಯ ಎಲ್ಲ ಆ ರಕ್ತನೇ ಅಲ್ಲ ಅಲ್ಲ ನಮ್ಮದು. ಬಾಬಾ ಸಾಹೇಬ್ ಅಂಬೇಡ್ಕರ್ ವಂಶಸ್ಥರಿದ್ದೆವು, ಛತ್ರಪತಿ ಶಿವಾಜಿನ ಮೊಮ್ಮಕ್ಕಳಿದ್ದೆವು. ನಮಗೆ ಯಾರು ಬೇಕಪ್ಪ ಅಂತಂದ್ರೆ ಮಹಾತ್ಮ ಜ್ಯೋತಿಬಾ ಫುಲೆ, ಛತ್ರಪತಿ ಶಾಹು ಮಹಾರಾಜ, ಸಾವಿತ್ರಿಬಾಯಿ ಫುಲೆ, ಸಯ್ಯಾಜಿರಾವ್ ಗಾಯಕ್ವಾಡ್, ಜಗಜ್ಯೋತಿ ಬಸವಣ್ಣ ಇವರೆಲ್ಲರ ತತ್ವದ ಅಡಿಯಲ್ಲಿ ನಾವು ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ನಾವು ಇಲ್ಲಿ ಈಗ ನಾವು ಪಾರ್ಲಿಮೆಂಟಿಗೆ ಸ್ಪರ್ಧೆ ಮಾಡ್ತಾ ಇದ್ದೇವೆ. ಇವರು ಪಾರ್ಲಿಮೆಂಟ್ದಾಗ ಹೋದವರು ಇಲ್ಲಿಯವ್ರು ಏನದಾರಪ್ಪ ಅಂತಂದ್ರೆ ಅವ್ರು ಏನು ಮಾತಾಡ್ತಾರೆ ಕೀಳಕ್ ಹೋಗ್ತಾರೆ ಇವ್ರು ಪೌಡ್ರ್ ಹಚ್ಕೊಂಡು. ಅಲ್ಲಪ್ಪ, ನಾವು ಈಗ ಏನು ಈ ನಿಸರ್ಗದ ನಿಯಮದ ಪ್ರಕಾರ ಏನು ಬದಲಾವಣೆಗಳಾಗ್ತಾವ ಅದಕ್ಕೆ ಅನುಗುಣವಾಗಿ ಜನರಿಗೆ ಉದ್ಯೋಗಗಳನ್ನ ಕೊಡ್ರಿ, ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡ್ರಿ, ರೈತರಿಗೆ ಉಚಿತ ಗೊಬ್ಬರ, ನೀರ, ವಿದ್ಯುತ್ ಎಲ್ಲನೂ ಕೊಡಬೇಕು. ಇಲ್ಲ, ಅಂಬಾನಿ ಅಡಾನಿಗೆ ಬಿಜೆಪಿ ಅವರು ಕೊಡ್ತಾರ, ಅವ್ರು ಕೊಟ್ಟಾರ ಅಂತೇಳಿ ಕಾಂಗ್ರೆಸ್ದವ್ರು ಹೇಳ್ತಾರೆ. ಇವರು ಅಂಬಾನಿ ಅಡಾನಿಗೆ ಕೊಟ್ಟಾರ, ಅವಾಗ ಅವರು ಟಾಟಾ ಬಿರ್ಲಾ ಕೊಟ್ಟಾರ ಕಾಂಗ್ರೆಸ್ದವರು. ನಿಮಗ ಇವ್ರಿಗೆ ಏನು ವ್ಯತ್ಯಾಸ ಅದ? ಇಬ್ಬರು ಒಂದೇ ನಾಣ್ಯದ ಎರಡು ಮುಖಗಳು.